Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಭಾಳಷ್ಟು ವಾಟ್ಸಪ್ ಕಳ್ಸೋದು ಬಿಟ್ಟಿದ್ದು, ದಯಮಾಡಿ ನೀವು ಯೂಟ್ಯೂಬ ಮತ್ತು Garddi Gammath ಪೇಜಿಗೆ ಫಾಲೋ ಆದ್ರೆ ಇಮಿಡಿಯೇಟ್ ನಾವು ಬಿಡ್ಗುಡ್ದ ಬರ್ತೈತಿ. ಇವತ್ತು ಇವತ್ತಿನಿಂದ ಸುವರ್ಣ ವಿಧಾನಸೌಧದಲ್ಲಿ ಈ ಒಂದು ಹತ್ತು ಹನ್ನೊಂದು ದಿವಸದ ಅಧಿವೇಶನ ನಡಿತೈತಿ. ಭಾಳಷ್ಟು ಜನ ಸರ್ಕಾರನ ಇಲ್ಲಿರ್ತೈತಿ. ಸರ್ಕಾರದ ಎಲ್ಲ ಇಲಾಖೆ ಕಾರ್ಯದರ್ಶಿಗಳಾತು, ಮುಖ್ಯ ಕಾರ್ಯದರ್ಶಿ ಆಯ್ತು, ಮುಖ್ಯಮಂತ್ರಿಗಳಾತು, ಎಲ್ಲ ಸಂಬಂಧಪಟ್ಟಂಥ ಮಂತ್ರಿಗಳ ಬೆಳಗಾವಿಗೆ ಬರ್ತಾರೆ. ತಮಗೆ Garddi Gammath ಸ್ವಾಗತ ಮಾಡ್ತದೆ. ಇವತ್ತ ನಾನು ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಅವರಿಗೆ, ಇಲ್ಲೇ ಜಿಲ್ಲಾಧಿಕಾರಿಯಾಗಿ ಎರಡು ಸಾವಿರದ ಐದು ಆರರಾಗ ನಾನು ಅವ್ರನ್ನ ಜಿಲ್ಲಾಧಿಕಾರಿ ಇದ್ದಾಗ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಇದ್ನಿ. ಅವ್ರಿಗೆ ಒಂದು ಬರ ಪರಿಹಾರ ನಿಧಿ ಕೊಡಕ್ಕೆ ಹೋಗಿದ್ನಿ. ಅವ್ರು ಇವತ್ತ ಮುಖ್ಯ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ಶಾಲಿನಿ ರಜನೀಶ್ ಅವರು ಇರ್ತಾರೆ ಇಲ್ಲೇ. ಆನಂತರ ಈ ದೀಪಾ ಚೋಳನ್ ಅವ್ರ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆ ಅವರು ಬಂದಿರ್ತಾರೆ. ಇದು ಮಹಾನಗರ ಪಾಲಿಕೆದ್ದು ಹೇಳ್ಕೊತ ಹೊಂಟೇನೆ ನಾನು. ಇಲ್ಲೆಲ್ಲ ದಾಖಲೆಗಳು ಅದಾವ ಅಲ್ಲಿ ನೋಡ್ರಿ ಅವನ್ನೆಲ್ಲ. ಇವತ್ತ ನಾನು ಅನೇಕ ಬಾರಿ ಈ ಬೆಳಗಾವಿ ನಗರದೊಳಗ ಹೊಸದಾಗಿ ಬಂದಂಥ ಶುಭ ಅವರ, ಇವತ್ತ ಶುಭ ಅವರು ಇವತ್ತ ಅದ ಇಲ್ಲಿ ಜ ಈಗ ಆಯುಕ್ತರಾಗಿ ಬಂದಾಗ ಅವ್ರಿಗೆ ನಾನು ಎರಡು ಮೂರು ವಾಹಿನಿ ಇದ್ರ ಪ್ರಕಾರ ಹೇಳೀನಿ ನಾನು, ವೇಗ ಹೆಲ್ಮೆಟ್ಗ ಹೋಗಿ ಬಂದರಿಲ್ಲೋ ಅಂತೇಳಿ ಅವ್ರಿಗೂ ಹೇಳಿನಿ. ಬಹುತೇಕ ಉಪ ಆಯುಕ್ತರಾದಂಥ ಕಂದಾಯ ಇಲಾಖೆ ರೇಷ್ಮಾ ತಾಳಿಕೋಟೆ ಅವ್ರಿಗೂ ಹೇಳಿನಿ. ಬಹುತೇಕ ಅವ್ರೇನು ಹೋಗಿಲ್ಲ. ಅದಕ್ಕೆ ಅವ್ರಿಗೆ ಇಬ್ಬರಿಗೂ ಸೌಡಿ ಅಂತೂ ಇಲ್ಲ. ಈಗಾಗಲೇ ಅಲ್ಲಿ ಈ ಒಂದು ಸನ್ಮತಿ ಶಿಕ್ಷಣ ಸಂಸ್ಥೆಯವರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ರೇಷ್ಮಾ ತಾಳಿಕೋಟೆ ಮತ್ತು ಭಾಳಷ್ಟು ಮಂದಿ ಮ್ಯಾಗ ಶೋಕಾಸ್ ನೋಟಿಸ್ಗೆ ಒಂದು ಆಯುಕ್ತರ ಒಂದು ಲಿಖಿತವಾಗಿ ಲಿಖಿತವಾಗಿ ಒಂದು ಶೋಕಾಸ್ ನೋಟಿಸ್ ಕೊಟ್ಟಿದ್ದರು. ಅದಕ್ಕೆ ಪಾಪ ಇವತ್ತು ಆಯುಕ್ತರ ಶುಭ ಆಗಲಿ, ರೇಷ್ಮಾ ತಾಳಿಕೋಟೆ ಅವ್ರಿಗೆ ಸೌಡಿಲ್ಲ. ನನ್ನ ಬೆಳಗಾವಿ ನಗರದೊಳಗೆ ವೇಗಾ ಹೆಲ್ಮೆಟ್ ಟಿಳಕ್ವಾಡಿಗೆ ಮತ್ತು ಟಿಳಕವಾಡಿ ಕ್ಲಬ್ ಇವತ್ತು ಹತ್ತೊಂಬತ್ತು ನೂರ ಮೂವತ್ತೊಂದರಾಗ ಅದು ಬ್ರಿಟಿಷ್ ಸರ್ಕಾರ ಇದ್ದಾಗ ಒಂದು ಪರ್ಪಚನ್ ಲೀಸ್ ಅದನ್ನು ನೋಡ್ರಿ ಇಲ್ಲಿ ಐತದ. ನಿರಂತರ ಭೂ ಬಾಡಿಗೆ ಹತ್ತೊಂಬತ್ತು ನೂರ ಮೂವತ್ತೊಂದರಿಂದ ಇವತ್ತಿನ ಮಟ್ಟ ಸುಮಾರ ಒಂದು ಐದು ಗುಂಟಕ್ಕಿಂತ ಹೆಚ್ಚದ ಜಾಗ ಆಗ್ತೈತೆ ಟಿಳಕವಾಡಿ ಕ್ಲಬ್ದು. ಹ್ಞೂ ನಿರಂತರ ಭೂ ಬಾಡಿಗೆ ಒಟ್ಟ ಅದನ್ನ ಇವತ್ತೆಲ್ಲ ನೋಡ್ಬೇಕಾದ್ರೆ ಅವರ ಲೆಕ್ಕದ ಪ್ರಕಾರನ ಸುಮಾರು ಒಂದು ಕೋಟಿ ಚಿಲ್ಲರ್ ಆಗ್ತೈತಿ. ಎಂಬತ್ನಾಲ್ಕು ಲಕ್ಷ ರೂಪಾಯಿ ಅದ ಬಾಡಿಗೆ, ನಿರಂತರ ಬಾಡಿಗೆ, ಆಮ್ಯಾಗ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಇಪ್ಪತ್ನಾಲ್ಕು ಪರ್ಸೆಂಟ್ ಎಲ್ಲ ಹಿಡಿದ್ರೆ ಸುಮಾರು ಒಂದು ಕೋಟಿ ಚಿಲ್ಲರ್ ಮ್ಯಾಗ ಅವರ ಇವತ್ತಿನ ಮಟ್ಟ ತುಂಬಬೇಕು. ಅದು ಅವ್ರ ಇದ್ರ ಪ್ರಕಾರನ. ಇವತ್ತ ಒಬ್ರು ಯಾರೇ ಜನಸಾಮಾನ್ಯರ ನೀವು ಟ್ಯಾಕ್ಸ್ ತುಂಬಲಿಲ್ಲ ಅಂದ್ರೆ ಕೀಲಿ ಹಾಕೋತ ಹೊಂಟ ರೇಷ್ಮಾ ತಾಳಿಕೋಟೆ ಅವ್ರ ಐದ್ ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ ಬಾಡಿಗೆಗೆ. ಇವ್ರ ಸಲುವಾಗಿ ಏನ್ ಮಾಡ್ರಿ? ವೆಗಾ ಹೆಲ್ಮೆಟ್ ಸಲುವಾಗಿ ಏನ್ ಮಾಡ್ರಿ? ಮತ್ತೆ ಈ ಟಿಳಕವಾಡಿ ರಿಕ್ರಿಯೇಷನ್ ಕ್ಲಬ್ ಇದೆ ಸುಮಾರು ಇದು P I D number eight three nine zero three. ಇದನ್ನ ಏನೇನೋ ಇಲ್ಲೆಲ್ಲ ಅದಾವ ನಿಮ್ಮ ಎಲ್ಲ ಹೇಳ್ತೀನಿ ಅದನ್ನ ಸ- ಸಾಧ್ಯ ಆದಾಗ. ಇವತ್ತ ಕೋರ್ಟ್ನ್ಯಾಗ ಐತೆ ಅಂತಾರೆ ನೀವು. ಕೋರ್ಟ್ನ್ಯಾಗ ಇದ್ರನು ನಿಮ್ಗ ಮೂಗ್ ತೆಗೆದ್ರ ಬಾಯಿ ಹೆಂಗ್ ಬಿಡ್ತೈತಿಲ್ಲ, ಅದ ಮೂಗು ಹಿಡಿದ್ರ ಬಾಯಿ ಬಿಡ್ತೈತದ, ಹಂಗ ಮಾಡಿಸುವಂತ ಎಲ್ಲಾ ಸಾಧ್ಯತೆಗಳು ಅದಾವ. ಆ ಡೀಟೇಲ್ ಹೇಳ್ತೇನೆ. C T S number one double nine five seven six double zero. ಹ್ಮ್ ಸುಮಾರು ಆರು ಎಕರೆ ಮಟ್ಟ ಇದ ಜಾಗ ಆಗ್ತೈತಿ. ಇದ್ರ ಬಗ್ಗೆ ನೀವು ಸಾಧ್ಯ ಅಂಕ ನಮ್ಮ ಆಯುಕ್ತರಿಗೆ ಮತ್ತು ಈ ನಮ್ಮ ರೇಷ್ಮಾ ತಾಳಿಕೋಟೆ ಅವ್ರಿಗೆ ಆಗುದಿಲ್ಲ. ಅದಕ್ಕೆ ಮಾನ್ಯ ಶಾಲಿನಿ ರಜನೀಶ್ ಅವರ ಮುಖ್ಯ ಕಾರ್ಯದರ್ಶಿ ನೀವು ಸೌಡಿದ್ದಾಗ ಇಲ್ಲಿ ಈಗ ಇರ್ತಾರೆ ಹೆಂಗಾದ್ರು ಹತ್ತು ಹನ್ನೆರಡು ದಿವಸ. ಭೈರತಿ ಸುರೇಶ್ ಅವರ ಈ ಸಂಬಂಧಪಟ್ಟಂತ ಮಂತ್ರಿ ಮತ್ತು ಈ ಜೋಪಾ ದೀಪಾ ಚೋಳನನ್ನು ಬಾ ಇಲ್ಲೇ ಮುಖ್ಯ ಕಾರ್ಯ ನಿರ್ವಾಹಕ ಅಧಿಕಾರಿಯಾಗಿ ಹೋದವರು ಅವರು ಡ- ಡ- ಜಿಲ್ಲಾ ಪಂಚಾಯತಿ ಒಳಗೆ. ಮೂರು ಮಂದಿ ಬೆಳಗಾವಿ ಜಿಲ್ಲೆಯ ನಾಡಿ ಮಿಡಿತ ಗೊತ್ತೈತೆ. ಇವತ್ತ ಈ ಎಲ್ಲ ಮೂರು ಸಂಸ್ಥೆಗಳಿಗೆ ತಾವ ಬರ್ತೇವಂದ್ರ ನಾನ ಕರ್ಕೊಂಡು ಹೋಗ್ತೇನೆ. ಯಾಕಂದ್ರ ಇಲ್ಲಿ ಇವ್ರು ಯಾರು ಬಹುತೇಕ ಹೋಗುದಿಲ್ಲ. ದಯಮಾಡಿ ನೀವಟ ಮಹಾನಗರ ಪಾಲಿಕೆ ಇವು ಏನ್ ಅದಾವಲ್ಲ, ಇಂಥ ಭಾಳ ಅದಾವ ಆಸ್ತಿಗಳ್ದು, ಇಲ್ಲೆಲ್ಲ ನೋಡ್ರಿ ಅವನ್ನ. ಇವತ್ತ ಇವು ಐದ್ ಗುಂಟೆ ಹತ್ತು ಗುಂಟೆ ಗಂಟ್ಲೆ ಜಾಗ ನಾವ ನಮ್ಮ ಮಹಾನಗರ ಪಾಲಿಕೆಗೆ ಇನ್ನೂ ಮಟ್ಟ ಅವ್ರು ತುಂಬುದಿಲ್ಲ ಅಂದ್ರ, ಅಥವಾ ಕಟ್ಟಡ ಪರ್ಮಿಷನ್ ಇಲ್ದ ಅಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಮಾಡ್ತಾರ ಅವ್ರು, ಅಂಥವ್ರಿಗೆಲ್ಲ ನೀವು ಯಾಕೆ ಅನುಕೂಲ ಮಾಡಿಕೊಡ್ತೀರಿ? ಅದಕ್ಕೆ ಈ ಒಂದು ಮೇಲ್ಕಾಣಿಸಿದ ಈ ಭೈರತಿ ಸುರೇಶ್ ಅವರ, ಶಾಲಿನಿ ರಜನೀಶ್ ಅವರ, ಇವರ ಮತ್ತ ದೀಪಾ ಚೋಳನ್ ಅವ್ರನ್ನ ನಾನ ಕರಿಯಾಕ ಬರ್ತೇನೆ. ಒಂದೇಳಕ್ ನೀವು ಒಂದ್ ಮೂರ್ನಾಲ್ಕು ದಿನದಾಗ ಇದಕ್ಕ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರ ನಾನ ನೀವು ಇದ್ದಲ್ಲಿ ಬೆಳಗಾವಿಗಿದ್ದಲ್ಲಿ ಕರ್ಯಾಕ್ ಬರ್ತೇನೆ. ದಯಮಾಡಿ ನೀವು ಬರ್ಗುಡ್ದ ಈ ಸಂಬಂಧಪಟ್ಟಂತ ಈ ಫೈಲ್ಗಳನ್ನ ತಗೊಂಡು ನೀವು ಸ್ಟಡಿ ಮಾಡ್ರನು ಗೊತ್ತಾಗ್ತೈತಿ. ಇಲ್ಲ ಮುಖತ್ ಹೋದ್ರಂತೆ ಬಹಳ ಚಲೋ ಆಗ್ತೈತಿ. ಅದಕ್ಕೆ Garddi Gammath ನಿಮ್ಗ ಒಂದ್ ಸ್ವಾಗತ ಮಾಡ್ತಾನ. ಮತ್ತ ಇದು ಯಾವುದೇ ಪರಿಸ್ಥಿತಿ ಒಳಗ ಇಲ್ಲಿ ವಿಸಿಟ್ ಮಾಡ್ಬೇಕಂತ ಆಗ್ರಹ ಮಾಡ್ತೈತೆ. ನಮಸ್ಕಾರ, ನಮಸ್ಕಾರ.